ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋಲಿ ತಂಬಿಟ್ಟಿನ ಆರತಿಗೆ ತಂಬಿಟ್ಟು ಹೇಗೆ ಮಾಡೋದಂತ ನೋಡೋಣ. ಮೇ ಏಯ್ಟೀನ್ತ್ ಬಂದೇ ಬಿಡ್ತು. ಸೊ ವಾಸವಿ ಜಯಂತಿ ಬರ್ತಾ ಇದೆ. ನಾವು ಆರ್ಯವೈಶ್ಯರು ಎಲ್ಲರೂ ಈ ತಂಬಿಟ್ಟಿನ ದೀಪಗಳನ್ನು ಮಾಡಿ ವಾಸವಿ ದೇವಿಗೆ ಆರತಿ ಮಾಡ್ತೀವಿ. ಪರ್ಫೆಕ್ಟ್ ಆಗಿರೋಂಥ ರೆಸಿಪಿ ನೋಡೋಣ. ಸೋನಾ ಮಸೂರಿ ಅಕ್ಕಿ ಅಥವಾ ದೋಸೆಗೆ ಬಳಸ್ತೀವಲ್ಲ ಆ ಅಕ್ಕಿ ಒಂದು ಲೋಟದಷ್ಟು ಇಡೀ ರಾತ್ರಿ ನೀರಲ್ಲಿ ಈ ಥರ ನೆನೆಸಿಡಬೇಕು. ನೀವು ಯಾವ ಅಕ್ಕಿ ಆದರೂ ಬಳಸ್ಕೋಬೋದು. ರಾತ್ರಿ ನೆನೆಸೋದೇ ಇಂಪಾರ್ಟೆಂಟ್ ಇಲ್ಲಿ. ಕೆಲವರು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ, ಬಟ್ ಈ ಥರ ಅಕ್ಕಿ ನೆನೆಸಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ, ಹದನೂ ಚೆನ್ನಾಗಿ ಬರುತ್ತೆ ಆ್ಯಂಡ್ ಟೇಸ್ಟು ಸಹ ಚೆನ್ನಾಗಿರುತ್ತೆ. ಬೆಳಗಿನ ಜಾವ ನೆಂದಿರೋ ಅಕ್ಕಿನ ನಾವು ಇನ್ನೊಂದು ಸಲ ತೊಳ್ಕೊಂಡ್ಬಿಟ್ಟು ನೀರೆಲ್ಲ ಬಗ್ಗಿಸಿ ಒಂದು ಕಿಚನ್ ಟವಲ್ ಮೇಲೆ ಅಥವಾ ಒಣಗಿರೋ ಅಂಥ ಟವಲ್ ಮೇಲೆ ಈ ಥರ ಅಗಲವಾಗಿ ಹಾಕಿ ಒಣಗಾಕಬೇಕು. ನಮಗೆ ಅಕ್ಕಿಯಲ್ಲಿ ತೇವಾಂಶ ಇರೋದು ಬೇಡ. ಸೊ ನೀವು ಟಿಶ್ಯೂ ಪೇಪರ್ ತಗೊಂಡು ಅಕ್ಕಿನ ಪ್ಯಾಟ್ ಡ್ರೈ ಸಹ ಮಾಡ್ಬೋದು. ನಮಗೆ ಒಣಗಿರೋ ಅಂಥ ಅಕ್ಕಿ ಬೇಕು. ನೋಡಿ, ಪರ್ಫೆಕ್ಟಾಗಿದೆ. ಇದೊಂದು ಅರ್ಧ ಗಂಟೆ ಆದರೆ ಎಲ್ಲ ತೇವಾಂಶ ಹೀರ್ಕೊಂಡಿರುತ್ತೆ ಟವಲ್ಲು. ಈ ಅಕ್ಕಿನ ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ಪೌಡರ್ ಫಾರ್ಮ್ಗೆ ರುಬ್ಕೊಂಡು ಬರೋಣ. ತಂಬಿಟ್ಟಿನ ದೀಪದ ಆರತಿ ಕನ್ಯಕಾ ಪರಮೇಶ್ವರಿ ದೇವಿಗೆ ತುಂಬ ಇಷ್ಟ. ಅದಕ್ಕೆ ನಾವು ಆರ್ಯವೈಶ್ಯರು ಏನು ಮಾಡ್ತೀವಿ, ಆ ವಾಸವಿ ಜಯಂತಿ ದಿನ ಆರತಿ ಮಾಡಿ ಮತ್ತೆ ಅದನ್ನು ಪ್ರಸಾದವಾಗಿ ಸ್ವೀಕರಿಸ್ತೀವಿ. ಈಗ ಅದೇ ಮಿಕ್ಸಿ ಜಾರ್ಗೆ ಒಂದು ಲೋಟದಷ್ಟು ಹುರಿಗಡಲೆ, ಆಮೇಲೆ ಒಂದು ಲೋಟದಷ್ಟು ರೋಸ್ಟೆಡ್ ಕಡಲೆಕಾಯಿ ಬೀಜ ಎರಡೂ ಹಾಕ್ಕೊಂಡು ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಬ್ಲೆಂಡ್ ಆಗೋ ಥರ ಪೌಡ್ರ್ ಮಾಡ್ಕೊಳ್ಳಿ. ತೀರಾ ಹಂಡ್ರೆಡ್ ಪರ್ಸೆಂಟು ಬೇಡ, ಸಣ್ಣ ಸಣ್ಣ ಚೂರುಗಳು ಅಲ್ಲಲ್ಲಿ ಬಾಯಿಗೆ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ ಅಂತ ಈ ಥರ ನೈಂಟಿ ಪರ್ಸೆಂಟ್ ಅಷ್ಟು ಬ್ಲೆಂಡ್ ಮಾಡ್ಕೊತಿರೋದು. ಅಗಲವಾಗಿರೋಂಥ ಒಂದು ತಟ್ಟೆಯಲ್ಲಿ ಈ ಕಡಲೆಕಾಯಿ ಬೀಜದ ಪುಡಿನೂ ಮತ್ತು ನಾವು ಅಕ್ಕಿ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ನಾನು ಹೇಳಿರೋಂಥ ಮೆಷರ್ಮೆಂಟ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಡೌಟ್ ಇದ್ದರೆ. ಇದೇ ಥರ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ. ಹುರ್ಕೊಂಡಿರೋಂಥ ಬಿಳಿ ಎಳ್ಳು ಒಂದು ಚಮಚದಷ್ಟು ಇದಕ್ಕೆ ಸೇರಿಸ್ಕೊಳ್ಳೋಣ. ಮತ್ತು ಒಣಕೊಬ್ಬರಿ ಹಾಕ್ಕೊಳ್ಳೋಣ, ಅದು ಒಂದೆರಡು ಚಮಚದಷ್ಟು ಮಾತ್ರ. ನೀವು ಒಣಕೊಬ್ಬರಿನ ಈ ಕರಿ ಭಾಗ ತೆಗೆದು ಬಿಳಿ ಭಾಗ ಮಾತ್ರನೂ ಹಾಕ್ಕೋಬೋದು. ಈಗ ಒಂದೂವರೆ ಕಪ್ ಅಥವಾ ಒಂದೂವರೆ ಕ ಲೋಟದಷ್ಟು ಬೆಲ್ಲನ ಒಂದು ಪ್ಯಾನಲ್ಲಿ ಹಾಕಿ ಕಾಲು ಲೋಟದಷ್ಟು ನೀರು ಹಾಕಿ ಬೆಲ್ಲವನ್ನು ಕರಗಿಸ್ಕೊಂಡು ಲೈಟಾಗಿ ಪಾಕ ಬರೋ ಥರ ಮಾಡ್ಕೊಳ್ಳೋಣ. ಒಂದು ಕಪ್ ಅಕ್ಕಿ, ಒಂದು ಕಪ್ ಹುರಿಗಡಲೆ, ಒಂದು ಕಪ್ಪು ಕಡಲೆಕಾಯಿ ಬೀಜ, ಒಂದು ಸ್ಪೂನ್ ಬಿಳಿ ಎಳ್ಳು, ಎರಡು ಸ್ಪೂನಷ್ಟು ಒಣಕೊಬ್ಬರಿ ಮತ್ತು ಒಂದೂವರೆ ಕಪ್ಪಷ್ಟು ಬೆಲ್ಲ, ಕಾಲು ಲೋಟದಷ್ಟು ನೀರು. ಪ್ರತಿಯೊಂದು ಇಂಗ್ರೀಡಿಯೆಂಟು ನಾನು ಒಂದೇ ಲೋಟದಲ್ಲಿ ಮೆಷರ್ ಮಾಡಿದ್ದೀನಿ. ಸೊ ಹಾಗೇ ಅದೇ ಲೋಟ ಯೂಸ್ ಮಾಡಿಕೊಂಡು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮೆಷರ್ ಮಾಡ್ಕೊಳ್ಳಿ. ಈ ಡ್ರೈ ಪುಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ತುಪ್ಪ ಹಾಕ್ಕೋಬೇಕು. ಪ್ರತಿ ಸ್ವೀಟ್ ಮಾಡುವಾಗನೂ ತುಪ್ಪ ಹಾಕ್ಕೊಳ್ಳೇಬೇಕು ಅಂತ ನಮ್ಮ ಹಿಂದಿನ ಕಾಲದಲ್ಲಿ ಹೇಳ್ತಾರೆ, ಅದು ಶ್ರೇಷ್ಠನಂತೆ ಸ್ವೀಟ್ಸ್ಗೆ ತುಪ್ಪ ಹಾಕಿದ್ರೆ. ಸೊ ಈ ಥರ ತುಪ್ಪ ಮೆಲ್ಟ್ ಆಗಿರೋದನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಲಿಸ್ಬೇಕು.
ಆ ನಂತರ ಇದಕ್ಕೆ ನಾವು ಕರಗಿಸ್ಕೊಂಡಿದ್ದಂತಹ ಬೆಲ್ಲದ ನೀರನ್ನು ಶೋಧಿಸ್ಕೊಂಡು ಹಾಕ್ಕೋಬೇಕು. ಈ ಥರ ಶೋಧಿಸೋದು ಯಾಕೆ ಅಂದರೆ ಬೆಲ್ಲದಲ್ಲಿರೋಂಥ ಗಲೀಜೆಲ್ಲ ಹೊರಬರಲಿ ಅಂತ. ನಾವು ಬೆಲ್ಲದ ಪಾಕ ಅಂತ ಹೇಳಿದ್ದು ಕಂಪ್ಲೀಟಾಗಿ ಗಟ್ಟಿ ಪಾಕ ಏನೂ ಬೇಕಾಗಿಲ್ಲ. ಬೆಲ್ಲ ಎಲ್ಲ ಕರಗಿ ಬಬ್ಲಿಂಗ್ ಆಗಿ ಅದು ಸ್ಟಾರ್ಟ್ ಆದಾಗ ನೀವು ಬೆಲ್ಲದ ಪಾಕವನ್ನು ಆಫ್ ಮಾಡಿಬಿಟ್ಟು ಈ ಥರ ಯೂಸ್ ಮಾಡ್ಕೋಬೋದು. ನಾನು ಕೊಟ್ಟಿರೋ ಮೆಜರ್ಮೆಂಟ್ಸ್ ಏನಾದರೂ ನೀವು ಕರೆಕ್ಟಾಗಿ ಫಾಲೋ ಆದರೆ ಬೆಲ್ಲದ ನೀರು ಮಿಕ್ಕೋದು ಇಲ್ಲ ಆ್ಯಂಡ್ ಕಮ್ಮಿನೂ ಆಗಲ್ಲ, ಎಕ್ಸಾಕ್ಟಾಗಿ ಸರಿ ಹೋಗುತ್ತೆ. ಈ ಕನ್ಸಿಸ್ಟೆನ್ಸಿ ಹೆಂಗಿರಬೇಕು ಅಂದರೆ ಗಟ್ಟಿಯಾಗೇ ಇರಲಿ. ನಾವು ದೀಪದ ಶೇಪ್ ಕೊಟ್ಟಾಗ ಅದು ಸುಕ್ಕೋಗಬಾರ್ದು, ಅಂದರೆ ಜಾರೋಗಬಾರ್ದು. ಗಟ್ಟಿಯಾಗಿ ಯಾವ ಶೇಪ್ ಕೊಟ್ಟಿದ್ದೀವೋ ಅದೇ ಶೇಪಲ್ಲಿ ನಿಲ್ಲಬೇಕು. Because ನಾವು ಆರತಿ ಮಾಡಬೇಕಾದ್ರೆ ದೀಪವನ್ನು ಉದ್ದುದ್ದಾಗೆ ನಿಲ್ಲಿಸ್ತೀವಿ. ಸೊ ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಶೇಪಲ್ಲಿ ದೀಪಗಳನ್ನ ಮಾಡ್ತಾರೆ. ಬಟ್ ನಾನು ಯೂಶ್ವಲಾಗೆ ಬೇಸಿಕ್ಕಾಗಿ ಪ್ರತಿಯೊಬ್ಬರು ಫಾಲೋ ಆಗೋವಂಥ ಶೇಪನ್ನು ತೋರಿಸ್ತೀನಿ. ನೋಡಿ, ನಾವು ಮಿಕ್ಸ್ ಮಾಡ್ಕೊಂಡಿರೋಂಥ ಎಲ್ಲ ಹಿಟ್ಟನ್ನು ಎರಡು ಭಾಗದಾಗೆ ಡಿವೈಡ್ ಮಾಡಿಬಿಟ್ಟು ಪ್ರತಿ ಭಾಗನ ಈ ಥರ ರೆಕ್ಟ್ಯಾಂಗಲಾಗಿ ಮಾಡ್ಕೊಳ್ಳಿ. ಮೇಲ್ಭಾಗ ಸ್ವಲ್ಪ ಸಣ್ಣ ಆ್ಯಂಡ್ ಕೆಳಗಡೆ ಭಾಗ ಸ್ವಲ್ಪ ದಪ್ಪ. ಇದೇ ರೀತಿ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಹೋಲ್ ಇಡಬೇಕು. ಇದು ಏನಕ್ಕಪ್ಪ ಅಂತ ನಾನು ಹೇಳ್ತೀನಿ. ಸೊ ಕೆಲವರು ನಾಲ್ಕು ದೀಪಗಳನ್ನ ಮಾಡ್ತಾರೆ, ದೊಡ್ಡದೆರಡು ಚಿಕ್ಕದೆರಡು. ನಮ್ಮ ಮನೆಯಲ್ಲಿ ನಾನು ಎರಡು ದೀಪ ಮಾಡ್ತೀನಿ, ಅಮ್ಮ ನಾಲ್ಕು ಮಾಡ್ತಾರೆ. ಸೊ ಅವ್ರವ್ರಿಗೆ ಹೆಂಗೆ ಇಷ್ಟ ಬಂದರೆ ಹಂಗೆ ಮಾಡ್ಕೋಬೋದು. ಈವನ್ ನಂಬರ್ ಮಾಡಿ ಅದರಲ್ಲಿ ತುಪ್ಪದ ಬತ್ತಿಯನ್ನಿಟ್ಟು ಆರತಿ ಮಾಡಬೇಕು ಅಂತ. ಸೊ ದೀಪಗಳನ್ನ ಮಾಡ್ಕೊಂಡ ನಂತರ ದೀಪಕ್ಕೆ ಈ ಥರ ಅಡ್ಡಿಯಾಗಿ ಕುಂಕುಮವನ್ನು ಇಡಬೇಕು, ಮೇಲೆ ಕೆಳಗಡೆ ಅರಿಶಿಣದ ಚುಕ್ಕೆಗಳಿಡಬೇಕು. ಮತ್ತು ಈ ತುಪ್ಪದ ಬತ್ತಿಯನ್ನು ಈ ನಾವು ಮಾಡಿರೋಂಥ ಹೋಲಲ್ಲಿ ಹಾಕಬೇಕು. ಈ ದೀ ತಂಬಿಟ್ಟು ಆರತಿ ಮಾಡಿದಾಗ ನೀವು ಎಣ್ಣೆ ಬಳಸೋಕೆ ಹೋಗಬೇಡಿ, ಮನೇಲಿ ಮಾಡ್ಕೊಂಡಿರೋಂಥ ಶುದ್ಧವಾದ ತುಪ್ಪನ ಬಳಸಿ. ಆ್ಯಂಡ್ ಮಡಿ ತುಪ್ಪ ಇರಬೇಕು, ನಾವು ಬಳಸೋವಂಥ ತುಪ್ಪ ಹಾಕಬಾರ್ದು. ಇದನ್ನು ನೀವು ಒಂದು ಬೆಳ್ಳಿ ತಟ್ಟೆಯಲ್ಲಿಟ್ಟು ಯಾವ ರೀತಿ ಬೇಕಾದರೆ ಆ ರೀತಿ ಡೆಕೋರೇಷನ್ ಮಾಡಿಕೊಂಡು ಗೆಜ್ಜೆ ವಸ್ತ್ರನ ಅರ್ಪಿಸಿ ಇದ್ರನ್ನ ಮುಟ್ಟಿಸಿ ಪೂಜೆ ಮಾಡಬೇಕಾದ್ರೆ ವಾಸವಿ ದೇವಿಗೆ ಅಥವಾ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಿಗೆ ಆರತಿನ ಸಲ್ಲಿಸಬಹುದು. ಆರತಿ ಆದಮೇಲೆ ಈ ದೀಪನ ಏನು ಮಾಡಬೇಕು ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ಲಾಸ್ಟ್ ಇಯರ್ ಯಾರು ಕೇಳಿದ್ರು. ಸೊ ಆರತಿ ಆದಮೇಲೆ ಈ ದೀಪವನ್ನು ಆ ಬತ್ತಿಯನ್ನು ತೆಗೆದ್ಬಿಟ್ಟು ತೆಂಗಿನಕಾಯಿ ಜೊತೆ ಮನೆ ಎಲ್ಲರಿಗೂ ಪ್ರಸಾದವನ್ನಾಗಿ ಕೊಡಬೇಕು. So thank you for watching friends.